ಸೌಜನ್ಯ ಬಗ್ಗೆ ನೀವು ಈಗಾಗಲೇ ವೀಡಿಯೋ ನೋಡಿರ್ತೀರ. ಸಮೀರ್ ಅವ್ರು ಮಾಡಿರುವಂಥ ವೀಡಿಯೋ ತುಂಬ ವೈರಲ್ ಆಗಿದೆ. ಹತ್ತತ್ರ ಒಂದೂವರೆ ಕೋಟಿ ಜನದ ಮೇಲೆಲ್ಲ ನೋಡಿದ್ದಾರೆ ವೀಡಿಯೋನ. ಆಲ್ಮೋಸ್ಟು ಸತ್ಯ ಸತ್ಯಾಂಶಗಳು ಎಲ್ಲರಿಗೂ ತಿಳಿದಿರುತ್ತೆ. ಒಂದು ಹೆಣ್ಣಿಗೆ ಅತ್ಯಾಚಾರ ಆಗಿರುವಂಥ ವಿಷಯನ ಈ ರೀತಿ ಬಹಿರಂಗವಾಗಿ ವಿಡಿಯೋ ಮಾಡಿದ್ರಪ್ಪ ಅಂದರೆ ಸಮೀರ್ ಅವರು ಸ್ವತಂತ್ರವಾಗಿ ಇರೋದಕ್ಕೆ ಅವಕಾಶ ಇಲ್ಲದಿರೋ ರೀತಿ ಮಾಡ್ತಾಯಿದೆ ಈಗಿನ ಸೊಸೈಟಿ. ಅಂದ್ರೆ ನಾವು ಇನ್ನೂ ಯಾವ ಕಾಲದಲ್ಲಿದ್ದೀವಿ ನೋಡ್ರಿ. ಇದು ಈ ವಾತಾವರಣ ನೋಡ್ತಾ ಇದ್ರಪ್ಪ ಅಂದ್ರೆ ಎಲ್ಲಿ ನಾವು ಇನ್ನೂ ಬ್ರಿಟಿಷರ ಕಾಲದಲ್ಲೇ ಇದ್ದೀವೇನೋ ಅನ್ನೋಷ್ಟು ಸ್ವತಂತ್ರ ಇಲ್ಲದೆ ಇರೋ ರೀತಿ ಜೀವನ ಮಾಡ್ತಾ ಇದೀವಿ ಅನ್ನೋ ಥರ. ಅನ್ಯಾಯ ಆಗಿದೆ ಅಂತ ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತೋರಿಗೆಲ್ಲ ಇದೇ ರೀತಿ ಪರಿಸ್ಥಿತಿ ಆದರೆ ನಾಳೆ ದಿವಸ ಯಾವ ಹೆಣ್ಣಿಗೂ ಬೆಲೆ ಇಲ್ಲ ಅನ್ನೋ ರೀತಿ ಆಗೋಗುತ್ತೆ. ಈ ಥರ ಅವರು ರೇಪ್ಗಳು ಮಾಡೋರು, ಮರ್ಡ್ರ್ ಮಾಡೋರು ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ದುಡ್ಡಿರೋ ಅಧಿಕಾರಿಗಳು ಯಾರೇನೋ ಇದಾರೆ ಅವರೆಲ್ಲ ಇಂಥವೆಲ್ಲ ಮುಚ್ಕೊಂತ ಹೋಗ್ತಾ ಇರ್ತಾರೆ. ಸತ್ಯನ ಧ್ವನಿ ಎತ್ತಿ ಮಾತಾಡಿದ್ರೆ ಬೆದರಿಕೆಗಳು ಇಂಥವೆಲ್ಲ ತುಂಬ ಅನುಭವಿಸಿ ಬಂದುಬಿಟ್ಟಿದ್ದಾರೆ. ಹಾಗಾಗಿ ಕೆಲವರು ಎಷ್ಟೋ ಜನ ಇಂಥದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾರೊಬ್ರಿಗೂ ಒಂದು ಬೆಂಬಲನೂ ಮಾಡೋಕ್ಕೆ ಹೋಗೋದಿಲ್ಲ. ಈಗ ಸೌಜನ್ಯ ವಿರುದ್ಧವಾಗಿ ಸಮೀರ್ ಅವರು ಮಾತಾಡಿರುವಂಥ ವಿಚಾರ ಇಡೀ ಕರ್ನಾಟಕ ಬೆಂಬಲಿಸ್ತಾ ಇರೋದು ನೋಡಿದ್ರಪ್ಪ ಅಂದ್ರೆ ಅನ್ನೋದೊಂದು ಖುಷಿ ಆಗುತ್ತೆ. ಈ ರೀತಿ ಒಗ್ಗಟ್ಟು ಅನ್ನೋದು ಇರಬೇಕು. ತಪ್ಪಾದಾಗ ಮಾತಾಡೋದ್ರಲ್ಲಿ ಏನು ತಪ್ಪಿದೆ? ನ್ಯಾಯ ಕೇಳಬೇಕು. ನ್ಯಾಯ ಕೇಳೋದ್ರಲ್ಲಿ ತಪ್ಪೇನಿದೆ? ಕೊಲೆ ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅಂತಂದು ಧ್ವನಿ ಎತ್ತಿ ಮಾತಾಡೋದ್ರಲ್ಲಿ ಏನು ತಪ್ಪಿದೆ? ಹಾಗಾಗಿ ಸ್ನೇಹಿತರೆ, ಆದಷ್ಟು ಸಮೀರ್ ಅವರಿಗೆ ಸಪೋರ್ಟ್ ಮಾಡೋಣ, ಅವ್ರ ಬೆಂಬಲಕ್ಕೆ ನಿಂದ್ರೋಣ. ಅವರು ವಿಡಿಯೋ ಮಾಡಿ ಒಂದು ದಿವಸ ಆದಮೇಲೆ ಮರು ದಿವಸನೇ ಅವರು ಅವರು ಅಡ್ರೆಸ್ ಲೀಕ್ ಮಾಡಿ ಎಲ್ಲದು ಕಾಂಟ್ಯಾಕ್ಟ್ ನಂಬರು, ಫೋನ್ ನಂಬರ್ ಎಲ್ಲ ಲೀಕ್ ಮಾಡಿ ಕೆಲವು ಬೆದರಿಕೆಗಳಿಂದ ಆಯಿತು, ಅದು ಅವ್ರ ವೀಡಿಯೋನೂ ಸಹ ಪ್ರೈವೇಟ್ ಮಾಡಿ ಮತ್ತೆ ರೀ ಅಪ್ಲೋಡ್ ಮಾಡಿದರು. ಅವರ ಒಂದು ದಿವಸ ಎರಡು ದಿವಸ ಸಪೋರ್ಟ್ ಮಾಡ್ತಾರೆ, ಎರಡು ದಿವಸ ಮಾಡ್ತಾರೆ, ಆಮೇಲೆ ವಿಷಯನ ಮರ್ತು ಹೋಗ್ಬಿಡ್ತಾರೆ ಅನ್ನೋಷ್ಟು ಅನ್ನೋಂಥ ಯೋಚನೆಗಳು ಜನಗಳಲ್ಲಿ ತುಂಬ ಇದೆ. ಆದರೆ ನಾವು ಆ ರೀತಿ ಆಗಕ್ಕೆ ಬಿಡಬಾರ್ದು. ನಾವು ಈ ರೀತಿ ಬಿಟ್ರಪ್ಪ ಅಂದ್ರೆ ನಾವು ಅಂಥವ್ರಿಗೆ ನಾವು ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ಒಳ್ಳೇದು ಮಾಡೋರ್ಗಾದ್ರೂ ಸಪೋರ್ಟ್ ಮಾಡೋಣ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಳ್ಳೇದಕ್ಕೋಸ್ಕರ ಹೋರಾಡಿಲ್ಲ ಅಂದ್ರೆ ಮನುಷ್ಯ ಆಗಿ ಹುಟ್ಟಿದ್ರು ಹುಟ್ಟಿದ್ರು ಕೂಡ ಏನು ಸಾರ್ಥಕ? ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಳ್ಳೆ ಕೆಲಸಗಳನ್ನ ಮಾಡೋ ಕಡೆ ನಮ್ಮ ಹಾದಿ ಇರಬೇಕು. ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ಒಳ್ಳೇದು ಮಾಡೋರು ಸಪೋರ್ಟ್ ಮಾಡೋಣ, ಆದಷ್ಟು ಒಳ್ಳೇದು ಮಾಡೋಣ. ಸಮೀರ್ ಅವ್ರಿಗೆ ಈಗ ಎಲ್ಲ ಕರ್ನಾಟಕದ ಜನತೆ ಬೆಂಬಲ ಬೇಕಾಗಿದೆ. ನಾವು ಅವ್ರ ಸಪೋರ್ಟ್ ನಿಲ್ಲೋಣ, ಸಾಕ್ರಿ. ಇನ್ನು ಹೆದ್ರ್ಕೊಂಡು ಕೂತ್ಕೊಂಡಿದ್ದು ನಮಗೇನೋ ಮಾಡ್ತಾರೆ, ನಾವೇನೋ ಮಾಡ್ತಾರೆ, ನಮ್ಗೆ ಯಾಕೆ ಇವೆಲ್ಲ, ನಾವು ಯಾಕೆ ಇದರಲ್ಲೆಲ್ಲ ಇನ್ವಾಲ್ವ್ ಆಗಬೇಕು, ನಮ್ದೇನಲ್ವಲ್ಲ, ನಮ್ಮ ಮನೆ ಹೆಣ್ಮಕ್ಳೇನಲ್ವಲ್ಲ ಅಂತಂದು ಅಂದ್ಕೊಂಡು ಕೂತ್ಕೊಂಡ್ರೆ ಸೌಜನ್ಯ ಥರ ಅಂತಹ ನೂರಾರು ಸಾವಿರಾರು ಲಕ್ಷಾಂತರ ಹೆಣ್ಮಕ್ಳಿಗೆ ಆಗ್ತಾನೆ ಹೋಗ್ತವೆ. ನಾವು ಈಗ ಎತ್ತೆಚ್ಕೊಂಡಿಲ್ಲ ಅಂದರೆ. ನಾವೆಲ್ಲರೂ ಆದಷ್ಟು ಸಮೀರ್ ಅವ್ರಿಗೆ ಈಗ ಸಮೀರ್ ಅವ್ರಿಗೆ ಕೂಡ ಜನಗಳ ಸಪೋರ್ಟ್ ಬೇಕಾಗಿದೆ, ಎಲ್ಲರ ಸಪೋರ್ಟ್ ಬೇಕಾಗಿದೆ. ಸೌಜನ್ಯ ಪರವಾಗಿ ಎಲ್ಲರೂ ಹೋರಾಡೋಣ, ಆದಷ್ಟು ನ್ಯಾಯ ದೊರಕುವ ಹಾಗೆ ಮಾಡೋಣ. ಆರೋಪಿಗಳು ಯಾರೇ ಆಗಿರಲಿ, ಅವ್ರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು, ನಿರಪರಾಧಿಗಳಿಗಲ್ಲ. ಎಲ್ಲರೂ ಸಪೋರ್ಟ್ ಮಾಡೋಣ.